ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಒಂದು 11 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಏನೋ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದೇನೆ ಅಂತ ತಿಳ್ಕೊಂಡ್ರ? ಹೌದು ಫ್ರೆಂಡ್ಸ್, ಏನಂದರೆ ಇವತ್ತು ನಮ್ಮ ತೋಟದಲ್ಲಿ ಬಂದು ಏನು ಕೆಲಸ ಇಲ್ಲ. ಮಾರ್ನಿಂಗ್ ಬಂದು ಸೊರೆಕಾಯಿ ಇತ್ತು, ಅದನ್ನು ಕೊಯ್ದು ಕಟಾವು ಮಾಡಿ ಪ್ಯಾಕೆಲ್ಲ ಮಾಡಿದ್ದಾದಮೇಲೆ ಏನೂ ಕೂಡ ಕೆಲಸ ಇಲ್ಲ. ಆ ಒಂದು ಕೆಲಸ ಎಲ್ಲ ಮುಗಿಸಿದ್ಮೇಲೆ ಇವಾಗ ಏನು ಕೆಲಸ ಇಲ್ದಿದ್ದ ಕಾರಣಕ್ಕೆ ಹಿಂಗೆ ಹೋಗೋಣ, ಸುತ್ತಾಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀನಿ. ಏನಂದರೆ ಅಲ್ಲಿ ಬೋಟಿಂಗ್ ಫಿಶಿಂಗ್ ಮಾಡ್ತಾ ಇದ್ದಾರಲ್ಲ, ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ ನಿಮಗೆ, ಅದನ್ನು ಒಮ್ಮೆ ನೋಡ್ಕೊ ಬರೋಣ, ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ, ಕೆಲಸ ಎಲ್ಲಿವರೆಗೂ ಬಂದಿದೆ ಅಂತ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಇವತ್ತು ನೋಡ್ಕೊ ಬರೋಣ. ಸಿಕ್ಕಾಪಟ್ಟೆ ಸೌಂಡು, ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ ಎಲ್ಲ ಗೊತ್ತಿಲ್ಲ ನಿಮಗೆ. ಈ ಹುಳಗಳಂತೂ ಸಿಕ್ಕಾಪಟ್ಟೆ ಬಡ್ಕೊತಾ ಇದೆ. ಅಂದರೆ ಈ ಒಂದು ಭರಣಿ ಮಳೆಗೆ ಈ ಹುಳಗಳು ಬರುತ್ತೆ. ಅದೇನು ಆಕಾಶದಿಂದ ಉದುರ್ತೈತೆ, ಅದು ಎಲ್ಲಿಂದ ಉದುರ್ತೈತೆ ಗೊತ್ತಿಲ್ಲ, ವರ್ಷದಿಂದ ವರ್ಷಕ್ಕೂ ಇರೋದಿಲ್ಲ. ಆದರೆ ಈ ಒಂದು ಭರಣಿ ಮಳೆನಲ್ಲಿ ಸಿಕ್ಕಾಪಟ್ಟೆ ಬರುತ್ತೆ ಈ ಹುಳುಗಳು. ಅದೆಲ್ಲಿರುತ್ತಾ, ಅದೇನು ಆಕಾಶದಿಂದ ಉದುರುತ್ತಾ, ಆ ದೇವ್ರಿಗೆ ಗೊತ್ತು. ಓಕೆ, ಇವತ್ತು ಆ ಒಂದು ಕೆಲಸ ಎಲ್ಲಿವರೆಗೂ ಮಾಡ್ಕೊ ಬಂದಿದ್ದಾರೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಕ್ಯಾಮ್ರಾ ಅಂತೂ ನೋಡ್ಕೊಂಡು ಹೋಗೋಕ್ಕಾಗೋದಿಲ್ಲ ನಾನು, ಯಾಕಂತ ಹೇಳಿದ್ರೆ ಎಲ್ಲ ಕಳ್ಳು ಇದು ಮುಳ್ಳುಗಳೆಲ್ಲ ಇದ್ದಾವೆ. ಅದಕ್ಕೋಸ್ಕರ ನಿಮಗೂ ಕೂಡ ದಾರಿ ತೋರಿಸ್ಕೊಂಡು ಹೋಗ್ತೀನಿ. ಬನ್ನಿ, ಕಾಲು ದಾರಿ ಇದು, ನಡ್ಕೊಂಡು ಹೋಗ್ಬೇಕು. ಅಂದರೆ ನಮ್ಮ ತೋಟ ಬಂದು ಇದೆ. ನಮ್ಮ ತೋಟ ನೋಡ್ತಾ ಇದ್ರಲ್ಲ, ನಮ್ಮ ತೋಟ ಬಂದಿದ್ದು ತೊಂಡೆ ಗಿಡ ಇವಾಗ ಆಲ್ಮೋಸ್ಟ್ ಇರೋದು. ಆ ಕಡೆ ಬಂದು ಸೊರೆ ಗಿಡ ಇದೆ, ಇವಾಗ ಬಂದು ತೊಂಡೆಕಾಯಿ ಈ ಕಡೆ ಇರೋದು. ಇದ್ರ ಪಕ್ಕದಾಗೆ ಇದೊಂದು ಎಸ್ಟೇಟು. ಈ ಎಸ್ಟೇಟ್ನ ಲೇಔಟ್ ಏನೋ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಬೋಟ್ ಫಿಶಿಂಗ್ ಏನೋ ಮಾಡ್ತಾ ಇದ್ದಾರೆ. ಇಟ್ಕಿಗಳೆಲ್ಲ ಜೋಡಿಸಿದ್ದಾರೆ, ಇನ್ನ ಜೋಡಿಸಿದ್ದಾರೆ. ಬನ್ನಿ, ನಾನು ಬಂದು ಈ ಕಡೆ ತುಂಬ ದಿನ ಆಯಿತು, ಹಾಗೆ ಒಂದು ವಾಕಿಂಗ್ ಹೋಗೋಣ, ವಾಕಿಂಗ್ ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿದ್ರೆ ಒಳ್ಳೆ ಕೆಮ್ಮಣ್ಣು ಗುಡ್ಡೆ ಥರ ಕಾಣಿಸ್ತಿದೆ ಅಲ್ವಾ? ಓಹ್, ಮೇಲೇನೋ ಹಾಕ್ಬಿಟ್ಟಿದ್ದಾರಪ್ಪ ಕಟ್ಟೆ ಕಟ್ಟಿ, ನಾನು ನೋಡಲೇ ಇಲ್ಲ. ಏನಿಲ್ಲೂ ಜೋಡಿಸ್ತಾರ ಏನಪ್ಪ, ನೋಡ್ಕೊಬರೋಣ ಬನ್ನಿ. ಕಟ್ಟೆ ಕಟ್ಟಿ ಇದಕ್ಕೂ ಕೂಡ ಟಾರ್ಪಲ್ ಹಾಕ್ಬಿಟ್ಟವ್ರೆ. ಎಷ್ಟು ಕೋಟಿಗಳು ಇನ್ವೆಸ್ಟ್ಮೆಂಟ್ ಮಾಡಿದಾರೋ ಈ ಇಟ್ಟಿಗೆಗೆ ಮತ್ತು ಈ ಒಂದು ಟಾರ್ಪಲ್ಗೆ ಅಲ್ವಾ?
ಇವರು ಬಳಸ್ತಾ ಇರೋ ಇಟ್ಟಿಗೆ ಬಂದು ಯಾವುದು ನೋಡ್ಕೊಬರೋಣ ಬನ್ನಿ. ಇವ್ರು ಬಳಸ್ತಾ ಇರೋ ಇಟ್ಟಿಗೆ ಬಂದು MTB ಇಟ್ಟಿಗೆಗಳನ್ನು ಇವರು ಬಳಸ್ತಾ ಇರೋದು. ಎಲ್ಲ ಪೂರ್ತಿ ಇಲ್ಲೆಲ್ಲ ಹಾಕಿರೋದೆಲ್ಲ ಇದೇ ಒಂದು ಇಟ್ಟಿಗೆನೆ, ಇದೇ ಒಂದು ಕಂಪ್ನಿದು MTB. ನೋಡಿ, ಎಲ್ಲ ಅದನ್ನೇ ಜೋಡಿಸ್ಕೊಂಡ್ಬಂದಿದ್ದಾರೆ ಇವರು. MTB MTB MTB. Okay, ಫಸ್ಟ್ನೇದಾಗಿ ಟಾರ್ಪಾಲ್ ಹಾಕವ್ರೆ. ಟಾರ್ಪಾಲ್ ಹಾಕಿ ಅದ್ರ ಮೇಲೆ ಇಟ್ಕೆಗಳು ಜೋಡಿಸ್ತಾ ಇದ್ದಾರೆ. ಈ ಕಟ್ಟೆ ಮೇಲೆ ಏನಕ್ಕೆ ಜೋಡಿಸ್ತಾ ಇದ್ದಾರೆ? ಓಹೋ, ನೀರೇನಾದ್ರು ಒಂದು ವೇಳೆ ತುಂಬೋದ್ರೆ ಆಚೆ ಕಡೆ ಹೋಗುತ್ತಲ್ಲ, ಆ ಮಣ್ಣು ಕೊಚ್ಕೊಂಡು ಹೋಗ್ಬಾರ್ದಂತ ಈ ಥರ ಮಾಡಿದ್ದಾರೆ. ಬನ್ನಿ, ಆ ಟಾರ್ಪಲ್ ಮೇಲೇನೂ ಕೂಡ ಹೋಗಿ ಬರೋಣ. ಪಕ್ಕದಲ್ಲಿರೋದು ರೋಸ್ ತೋಟ, ಮೆರೊಬ್ಬಲ್. ಅಮ್ಮಮ್ಮ, ಯಾವ ಮರ್ರೆ ದಬ್ಬಾಕಣ ಪ್ರೋಗ್ರಾಮ್ ಐತಲ್ಲಪ್ಪ, ಹುಷಾರಾಗೋಬೇಕು. ಕಳ್ಳನ ಮಕ್ಕಳು ನಮ್ಮ ತೋಟಕ್ಕೂ ಹಾಕ್ಬಿಟ್ಟವ್ರೆ ಟಾರ್ಪಲ್ಲು. ಯಾರನ್ನ ಕೇಳ್ಬಿಟ್ಟು ಹಾಕಿದ್ರ? ಹಾಂ, ನೋಡಿ, ಇವ್ರ ತೋಟ ಬಂದು, ಇವರು ಎಸ್ಟೇಟ್ ಬಂದು ಇಲ್ಲೇ ಲಾಸ್ಟ್ ಆಗೋದು, ಅದು ನನಗೆ ಸೇರಿದ್ದು. ಯಾರನ್ನ ಕೇಳ್ಬಿಟ್ಟು ಹಾಕಿದ್ರಿ ನನ್ನ ಮಕ್ಳು ಟಾರ್ಪಲ್ಲ ನಮ್ಮ ತೋಟದ ಮೇಲೆ? ಹಾಂ, ನೋಡಿ, ನಮ್ಮ ಚಪ್ರ ಬಂದು ಇಲ್ಲಿರೋದು. ಹಾಂ, ಈ ಒಂದು ಮರದ ಗಂಟ ನೋಡಿ, ಸಿಲ್ವರ್ ಮರ ನಾನೇ ಉಣಿರೋದು. ಹಾಂ, ಅರ್ಧ ಕಟ್ಟೆನೇ ನಮ್ಮ ತೋಟದ ಮೇಲೆ ಹಾಕೊಂಡವ್ರ ಕಳ್ಳನ ಮಕ್ಕಳು. ಎಲ್ಲ ನಾ ಹಾಕ್ಯಂಡ್ಲಿ, ನನಗೂ ಬ್ಯಾಡ್ದಿದ್ದ ಜಾಗ ಇದು. ಇವೆಲ್ಲ ಬೇಕಾದಷ್ಟು ಜಾಗ ಬಿಟ್ಟು ಇಲ್ಲೊಂದಷ್ಟು ಜಾಗ ಬಿಟ್ಟಿದ್ದೀನಿ, ಮತ್ತು ಕೆಳಗಡೆ ಒಂದಷ್ಟು ಜಾಗ ಬಿಟ್ಟಿದ್ದೀನಿ. ಇದು ಬ್ಯಾಡ್ದಿದ್ದ ಜಾಗ ನನಗೆ, ಎಲ್ಲ ನಾ ಹಾಕ್ಯಂಡ್ಲಿ ಬಿಡ್ರಿ. ಹೇಗಿದೆ ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡೋದಕ್ಕಂತೂ. ಇದರಲ್ಲಿ ಏನಾರು ನೀರು ತುಂಬಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ನೀರು ತುಂಬಿಸೋದೇನು ಬೇಕಾಗಿಲ್ಲ, ಮಳೆ ಬಿದ್ದಿದೆ ಅಂತ ಹೇಳೋರ ಇಮಿಡಿಯೇಟಾಗಿ ಫಿಲ್ ಆಗುತ್ತೆ. ಅದಾದಮೇಲೆ ಬೋಟ್ ಫಿಶಿಂಗ್ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ, ಕಾದು ನೋಡೋಣ. ಓಹೋ, ಕೆಳಗಡೆನ ಹಾಕ್ಬಿಟ್ಟಿದ್ದಾರೆ ಟಾರ್ಪಲ್ಲು. ಅಂದರೆ ಇಲ್ಲಿ ಮಣ್ಣೊಡ್ಸಿದ್ದಾರೆ, ಮಣ್ಣೊಡಿಸಿ ಅದ್ರ ಮೇಲೇನೂ ಕೂಡ ಟಾರ್ಪಲ್ ಹಾಕಿ ಇಟ್ಟಿಗೆಗಳನ್ನ ಇಕ್ತಾ ಇದ್ದಾರೆ. ಯಾಕೆ ಗೊತ್ತಾ, ಮಳೆ ಬಂದಾಗ ಮಣ್ಣು ಕುಚ್ಕೊಂಡು ಹೋಗ್ಬಾರ್ದು ಅಂತ. ಈ ನನ್ನ ಮಕ್ಳ ತಲೆ ಚೆನ್ನಾಗೈತೆ, ಅದಕ್ಕೆ ತಂತೇನೆ ಇಂಜಿನಿಯರ್ಗಳಿದಾರಲ್ವಾ. ಈ ಟಾರ್ಪಲ್ ಏನಕ್ಕೂ ಬೇಡ, ತೆಳ್ಳಗೆ ಒಳ್ಳೆ ಪೇಪರ್ ಇದ್ದಾಗದೆ. ಕನ್ನಂಬಾಡಿ ಕಟ್ಟೆ ಕಟ್ಬಿಟ್ಟಿದ್ದಾರೆ. ನಮ್ಮ ತೋಟಕ್ಕೆ, ನಮ್ಮ ತೋಟ ಅದು, ಈ ಒಂದು ತೋಟ ಬಂದಿದ್ದು, ಈ ಎರಡಕ್ಕೂ ಸೆಂಟ್ರು ಸೇತುವೆ ಕಟ್ಟವ್ರೆ. ನಮ್ಮ ತೋಟಕ್ಕೆ ಮತ್ತು ಇವ್ರ ತೋಟಕ್ಕೆ ಬಂದು ಸೇತುವೆ ಕಟ್ಟವ್ರೆ. ಇದು ಬಂದು ಓಣಿ, ಇದು ಕೂಡ ನೀರು ಹರಿಯೋದು, ಅಂದರೆ ರಾಜ್ಕಾವಲಿ ಅಂತಾರಲ್ವ, ಇದೆ. ಇವಾಗ ಆಲ್ಮೋಸ್ಟ್ ನೀವೆಲ್ಲ ಸಿಟಿಗಳಲ್ಲಿ ನೋಡಿರ್ತೀರಲ್ವ, ನೋಡಿ, ಅಲ್ಗೂ ಮೊನ್ನೆ ಒಂದಷ್ಟು ನೀರು ಬಂದು ಹರ್ಕೊಂಡ್ ಬಂದಿದೆ ಇಲ್ಲಿ ಗಂಟೆ. ನೋಡಿ, ವೈಟ್ ವೈಟ್ ಇದೆಯಲ್ಲ, ಅದೆಲ್ಲ ನೀರು ಹರ್ಕೊಂಡ್ ಬಂದಿರೋದು ಒಂದು ಜಾಗ ಇದು. ಯಾರೋ ಕೆಲಸದವ್ರು ಯಾರೂ ಕೂಡ ಇಲ್ಲ, ಎಲ್ಲ ಜೋಡಿಸ್ಬಿಟ್ಟವ್ರೆ, ಅದಕ್ಕೆ ಕೆಲಸದವ್ರು ಇಲ್ಲ. ಬನ್ನಿ ಆ ಕಡೆ ಹೋಗೋಣ. ಓಕೆ ಫ್ರೆಂಡ್ಸ್, ಬನ್ನಿ ಹಳ್ಳದಲ್ಲಿ ಇಳಿದು ಬಿಡೋಣ. ಹಳ್ಳದಲ್ಲಿ ಇಳಿಯೋಕೆ ಎಕ್ಕಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಯಾಕಂದ್ರೆ ಇಟ್ಕಿಗಳಲ್ವಾ, ತುಂಬ ಚೆನ್ನಾಗಿ ಗ್ರಿಪ್ ಸಿಗುತ್ತೆ, ಆರಾಮಾಗಿ ಇಳಿಬೋದು. ಸ್ವಲ್ಪ ಯಾಮಾರ ದಬ್ಬಾಕೋಣ ಪ್ರೋಗ್ರಾಮ್ ಇರುತ್ತೆ, ಹುಷಾರಾಗಿ. ಅಂದರೆ ಎಕ್ಕೋದು ಚೆನ್ನಾಗಿ ಎಕ್ಬೋದು, ಇಳಿಯೋದು ಸ್ವಲ್ಪ ಹಿಂದೆ ಮುಂದೆ ನೋಡ್ಕೋಬೇಕು. ಹಬ್ಬ ಹೌ ಹೌಪ how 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 how. Okay, ಅಂತೂ ಇಂತೂ ಇಳಿದ್ಬಿಟ್ಟೆ. ಈ ಬಿದಿರು ಮರಗಳಿಗೆಲ್ಲ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಂದರೆ ನಾನು ಹೇಳ್ದಂಗೆಲ್ಲ ಮಾಡಿದ್ದಾರೆ, ಪ್ಲ್ಯಾನ್ ಹಾಕ್ದಂಗೆಲ್ಲ ಅಲ್ವಾ. ನಾನೇನು ಹೇಳಿಲ್ಲ, ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ. <laughs> ಇದೆಲ್ಲ ಬಂದು ಓಣಿ ಅಂದರೆ ರಾಜಕಾವಲೆ ಅಂತಾರಲ್ವಾ, ನಿಮಗೆ ಇನ್ನೂ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗ್ಬೇಕಂದ್ರೆ ರಾಜಕಾವಲೆ ಅಂತಾರಲ್ವಾ, ಆ ಒಂದು ರಾಜಕಾವಲೆನೇ ಬಂದು ಇದು. ಅಂದರೆ ಇದೆಲ್ಲ ನೀರುಗಳು ಹರಿಯೋದಕ್ಕೆ ಒಂದು ಗೌರ್ಮೆಂಟು ಒಂದು ಜಾಗ ಇವೆಲ್ಲ. ಆದರೆ ಇವರೇನೋ ಬೋಟ್ ಫಿಶಿಂಗೋ ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ. ಅಂದರೆ ಈ ಥರ ಮಾಡ್ಬೋದು, ಆ ಥರ ಈ ಥರ ಮಾಡ್ಬೋದು. ಎಲ್ಲಿವರೆಗೂ ಅಂದರೆ ಗೌರ್ಮೆಂಟ್ ಅವ್ರು ಬಂದು ಕಿತ್ಕೊಂಡೋವರೆಗೂ ಕೂಡ ಮಾಡ್ಬೋದು. ಒಂದು ವೇಳೆ ಬಂದು ಗೌರ್ಮೆಂಟ್ ಅವರು ಬಿಡಬೇಕು ಅಂತ ಹೇಳಿದ್ರೆ ಇಮ್ಮಿಡಿಯೇಟಾಗಿ ಇವರು ಬಿಡ್ಕೊಡ್ತಾನೆ ಇರಬೇಕು, ಬಿಟ್ಕೊಡ್ತಾನೆ ಇರ್ತಾರೆ. ಆದರೆ ಕೋಟ್ಯಾಂತರ ರೂಪಾಯಿ ದುಡ್ಡಂತೂ ಹಣ ನೀರು ಸುರಿದಂಗೆ ಈ ಒಂದು ಪ್ರಾಜೆಕ್ಟ್ಗೆ ಸುರಿತಾ ಇದ್ದಾರೆ. ಯಾಕಂದರೆ ಈ ಇಟ್ಕೆಗಳು ನೋಡ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ. ಆಲ್ಮೋಸ್ಟು ಇವಾಗ ನಮ್ಮ ಕಡೆ ಬಂದು ಒಂದು ಇಟ್ಕೆ ಬಂದು 10 ರೂಪಾಯಿ 12 ರೂಪಾಯಿ ಈ ರೀತಿಯಾಗಿದೆ. ಈ ಥರ ಒಂದು ಇಟ್ಕೆ ಇದೆಷ್ಟು ಪರ್ಚೇಸ್ ಮಾಡಿದಾರೋ ಗೊತ್ತಿಲ್ಲ ನಮಗೆ. ಆಲ್ಮೋಸ್ಟು ಈ ಥರ ಒಂದು ಇಟ್ಕೆಗಳು ಏನು ತಮಾಷೆನಾ, ಸುಮಾರು ಒಂದು ಇಲ್ಲೊಂದು ಓಣಿ, ಆ ಕಡೆ ಒಂದು ಓಣಿ, ಸುಮಾರು ಕಮ್ಮಿ ಅಂದರೂ ಕೂಡ ಒಂದು 20 ಬಿಲ್ಡಿಂಗ್ ಕಟ್ಬೋದು. 20 ಆಫ್ಟರ್ ಬಿಲ್ಡಿಂಗ್ನ ಆರಾಮಾಗಿ ಕಟ್ಬೋದು ಈ ಒಂದು ಇಟ್ಕೆನಲ್ಲಿ. ಅಂದರೆ ಪ್ರತಿಯೊಂದು ಇಟ್ಕೆನಲ್ಲೂ MTB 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 ಅಂತ ಬರೆದಿದ್ದಾರೆ. ಅಂದರೆ ಪ್ರತಿಯೊಂದು ಇಟ್ಕೆನೂ ಕೂಡ ಇದೇ ಒಂದು ಇದು ತಗೊಂಡಿರೋದು, ಅಂದರೆ ಇದೇ ಇಟ್ಕೆಗಳನ್ನ ಇವರು ಜೋಡಿಸ್ಕೊಂಡು ಬಂದಿರೋದು. ಓಕೆ, ಅಲ್ಲೇನೋ ಕೆಲಸ ಮಾಡ್ತಾ ಇದ್ದಾರೆ ಯಾರೋ, ಬನ್ನಿ ಅಲ್ಗಂಟ ಹೋಗಿ ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಬರೋಣ. ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅಂದರೆ ನನಗೂ ಕೂಡ ಏನು ಕೆಲಸ ಇರಲಿಲ್ಲ, ಅದಕ್ಕೋಸ್ಕರ ಹಿಂಗೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಈ ರಾಜಕಾಲುವೆ ಅಂತಾರೆ ಅಂದರೆ ಇವೆಲ್ಲ ಏನಂದರೆ ಯಾವತ್ತಿದ್ರು ಏಟೆ ಏಟೆ ಗೌರ್ಮೆಂಟ್ ಯಾವಾಗ ಬಂದು ಬಿಡಬೇಕು ಅಂತ ಹೇಳಿದ್ರು ಬಿಟ್ಕೊಡ್ತಾನೆ ಇರಬೇಕು. ಅಂದರೆ ಈ ಥರ ಒಂದು ಲೇಔಟ್ ಮಾಡೋದಕ್ಕೆ ಇವರು ಈ ಥರ ಮಾಡ್ತಾ ಇರೋದು. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಲೇಔಟ್ ಮಾಡಬೇಕಲ್ವ, ಲೇಔಟ್ ಮಾಡೋದಕ್ಕೆ ಈ ಥರ ಏನೋ ಒಂಥರ ಶೋ ಥರ ಮಾಡ್ತಾ ಇದ್ದಾರೆ. ಹಾಗೆ ಇತ್ತೀಚೆಗೆ ಬಂದು ಒಂದು ಮ್ಯಾಟ್ರ್ ನಡೀತು. ಅಂದರೆ ಇಲ್ಲಿ ಪಕ್ಕದಲ್ಲೇ ಇರೋದು ಅದು ಒಂದು ಲೇಔಟು, ಇದಲ್ಲ ಇನ್ನೊಂದು ಲೇಔಟ್ ಇದೆ. ಆ ಒಂದು ಲೇಔಟಲ್ಲಿ ಏನು 420 ಕೆಲಸ ಮಾಡಿದ್ದಾರೆ ಅಂದರೆ ಫ್ರೆಂಡ್ಸ್, ಇಲ್ಲಿಂದ ಅಂದರೆ ಆನ್ಲೈನಲ್ಲಿ ಆ ಒಂದು ವ್ಯಾಪಾರ ನಡೆದಿರೋದು ಸೈಟುಗಳದ್ದು. ಆ ವ್ಯಾಪಾರ ಸೈಟುಗಳು ಮಾಡೋವಾಗ ಸುಮಾರು ದೇವನಹಳ್ಳಿ ಏರ್ಪೋರ್ಟು 4 ಕಿಲೋಮೀಟ್ರ್ ಇದೆ, 5 ಕಿಲೋಮೀಟ್ರ್ ಇದೆ ಅಂತ ಸುಳ್ಳು ಹೇಳಿ ಬಂದು ಆನ್ಲೈನಲ್ಲಿ ಮಾರ್ಕೊಂಡಿದ್ದಾರೆ.
ಆನ್ಲೈನಲ್ಲಿ ಬಂದು ಮಾರ್ಕೊಂಡಿದ್ದಾರೆ. ಆದರೆ ಅಸಲಿ ಆಟ ಏನು ಗೊತ್ತಾ, ನಮ್ಮೂರಿಂದ ಬಂದು ದೇವನಹಳ್ಳಿ ಏರ್ಪೋರ್ಟ್ಗೆ 16 ಕಿಲೋಮೀಟ್ರ್ ಆಗುತ್ತೆ ಶಾರ್ಟ್ ಕಟ್ಟಲ್ಲಿ ಹೋದರೆ. ಆದರೆ ಹೈವೇನಲ್ಲಿ ನಾನು ಹೋದರೆ ಸುಮಾರು ಒಂದು 20-21 ಕಿಲೋಮೀಟ್ರ್ ಆಗುತ್ತೆ, ಇಷ್ಟು ದೂರ ಆಗುತ್ತೆ. ಆದರೆ ಈ ಥರ ಒಂದು ಫ್ರಾಡ್ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಕೂಡ ನಾವು ಇದೇ ನಮ್ಮೂರೇ ಅಂತಲ್ಲ, ಎಲ್ಲಾದ್ರೂ ಅಷ್ಟೇ ನೀವು ಆನ್ಲೈನಲ್ಲಿ ಯಾವುದೇ ರೀತಿಯಾಗಿ ಸೈಟ್ಗಳನ್ನೆಲ್ಲ ಪರ್ಚೇಸ್ ಮಾಡೋಕೆ ಹೋಗ್ಬಿಡ್ರಿ. ಏನಿದ್ರು ಡೈರೆಕ್ಟಾಗಿ ಹೋಗಿ ಡೀಲ್ ಮಾಡಿರಿ. ಅದನ್ನು ಬಿಟ್ಬಿಟ್ಟು ಆನ್ಲೈನ್ ಇನ್ನೊಂದು ಮತ್ತೊಂದು ಅಂತ ಹೋದರೆ ಟೋಪಿ ಬೀಳೋದಂತೂ ಗ್ಯಾರಂಟಿ. ಈ ಥರ ಒಂದು ಫ್ರಾಡ್ ಕೆಲಸ ನಮ್ಮೂರಲ್ಲಿ ನಡೆದಿದೆ. ನಮ್ಮೂರಲ್ಲೇನಲ್ಲ, ಬೇಕಾದಷ್ಟು ಕಡೆನೂ ಕೂಡ ನಡೆದಿದ್ದಾವೆ. ಅಂದರೆ ಫಾರೆಸ್ಟ್ ಏರಿಯಾ ಮತ್ತು ಗೌರ್ಮೆಂಟ್ ಲ್ಯಾಂಡು ಅದನ್ನೆಲ್ಲ ಸೈಟ್ಗಳು ಮಾಡಿ ಮಾರಿದವರು ಅಂತ ಸಿಕ್ಕಾಪಟ್ಟೆ ಇದ್ದಾರೆ. ಅದೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಿರಬೇಕಲ್ವ. ಓಕೆ, ಅಲ್ಲೇನೋ ದಬ್ಬಾಗ್ತಾ ಇದ್ದಾರೆ, ನೋಡ್ಕೊಬರೋಣ ಬನ್ನಿ. ಏನೋ ಟಾಪಾಲುಗಳನ್ನ ಸುತ್ತಾ ಇದ್ದಾರೆ. ಅಂದರೆ ಇನ್ನೂ ಮಳೆ ಇನ್ನೂ ಶುರುವಾಗಿಲ್ಲ. ಮಳೆ ಏನೋ ಶುರುವಾಗಿಕ್ಕೆ ಮುಂಚೆ ಇವ್ರು ಕೆಲಸ ಮಾಡಿದ್ರೆ ಬೆಸ್ಟು, ಇಲ್ಲ ಅಂದರೆ ನೀರೆಲ್ಲ ಬಂದು ತುಂಬ್ಕೊಳ್ತೈತೆ. ಏನು ಟಾರ್ಪಲ್ ಹಾಕ್ತವ್ರ? ಹೌದು ಹೌದು, ಟಾರ್ಪಲ್ ಹಾಕ್ತಾ ಇದ್ದಾರೆ. ಇದೇನು ಕವೈರು ಏನಕ್ಕೆ ಕರೆಂಟಿಗೆ ಅಲ್ವಾ? ಏನೇನೋ ಮಾಡ್ತಾವ್ರೆ, ನೋಡ್ಕೊಂಡು ಬರೋಣ ಬನ್ನಿ. ಬಾ ಬಾ, ಇಟ್ಕೆ ಇಕ್ ಬಾ. ಇಟ್ಕೆ ಹಾಕ್ದಿರಾ ಹಾಕ್ಬಿಟ್ರ ನೀವು?
ಇಲ್ಲ, ಅದು ತಳ್ಕೊಂಡು ಹೋಗಿತ್ತಲ್ಲ, ಅದು ತಳ್ಕೊಂಡು ಹೋಗಿತ್ತಲ್ಲ ಅದು ಅಲ್ಲ
ಹಾಂ ಹಾಂ ಹಾಂ, ಯಾವ್ರಣ್ಣ?
ಅಂದ್ರಣ್ಣ
ಆಂಧ್ರಣ್ಣ ನಿಮ್ಮದು? ಕನ್ನಡ ಮಾತಾಡ್ತೀಯಾ?
ಕನ್ನಡ ಬರ್ತಾರೆ.
ಹಾಂ ಹಾಂ, ಯಾರ ಹಿಂದೆಯವ್ರು ಇದ್ರೆ ಮೊದಲು?
ಅವರಿಲ್ಲ, ನಾನು ಬೇರೆ ಕಡೆ ಹೋಗೋದು.
ಹಾಂ, ಆಂಧ್ರ ಯಾವೂರು ನಿಮ್ದು? ಕೊಪ್ಪಮ್ಮ. ತಿರ್ಗಿ ಇಟ್ಕೆ ಮೇಲೆ ಟಾರ್ಪಲ್ ಹಾಕ್ತೀರಾ?
ಹಾಂ,
ಇಟ್ಕೆ ಮೇಲೆ ಟಾರ್ಪಲ್ ಹಾಕ್ತಾರಾ? ಹಾಂ,
ಇಲ್ಲ, ಕೆಳಗಡೆ ಮೇಲ್ಗಡೆ ಇಲ್ಲ, ಮಣ್ಣು ಬರ್ತದೆ.
ಮಣ್ಣು ಹಾಕ್ತೀರಾ ತಿರ್ಗಾ ಎಷ್ಟು ಕಾಂಕ್ರೀಟಾ?
ಇಲ್ಲ, ಮಣ್ಣು ಹಾಕಿ ಅದು ಫುಲ್ ನೀರು, ಆಮೇಲೆ ಗಿಡ
ಹಾಂ ಹಾಂ, ಇದೇನಕ್ಕೆ ಮಾಡ್ತಾರದ?
ಸ್ವಿಮ್ಮಿಂಗ್ ಪೂಲ್ ಥರ.
ಸ್ವಿಮ್ಮಿಂಗ್ ಪೂಲ್ ಥರ ಏನೋ ಬೋಟ್ ಫಿಶಿಂಗ್ ಅಂತಾರ.
ಉದರ ಉದರ ಸರ್.
ಎಷ್ಟಣ್ಣ ನಿಮಗೆ ಸಂಬಳ? ಹಾಂ, ಪೀಸ್ ಲೆಕ್ಕ? ಹಾಂ ಹಾಂ. ಓ, ನೀವು ಟಾರ್ಪಲ್ ಹಾಕೋರಾ?
ಇವ್ರು ಟಾರ್ಪಲ್ ಹಾಕದ ಇದು ಗದಕ್ಕೆ ಬಂದಿದ್ನಲ್ಲ,
ಹಾಂ, ಹೌದಾ?
ಆ ಕಡೆ ಆಯ್ತಲ್ಲ ಬರ್ತೀರಾ?
ಹಾಂ ಹಾಂ.
ಬಾತ್ರೂಮ್
एक बार मधु का इधर बुलाया था ना। हाँ, वो बताता था कितना सीट सुना है, एक तरफ 16 आता है, एक तरफ 12 10 आता है।
ಅದೇನು ರೋಲರ್ ಮಿಷಿನಾ?
ಅಲ್ಲ, ಕೆಳಗಡೆ ಇದು ವೈಬ್ರೇಷನ್
ಹಾಂ
ये हो नहीं, वो तो झाँकने का मशीन,
ವೈಬ್ರೇಷನ್
ಹಾಂ ಹಾಂ.
ಮಣ್ಮೇಲೆ.
खोट देगा लगा वो मशीन।
ಇಲ್ಲೇನೋ ಮಿಷಿನ್ ಇಕ್ಕಿದ್ದಾರೆ, ಬನ್ನಿ ನೋಡ್ಕೊಬರೋಣ. ಒಂಥರ ನಮ್ಮ ಟಿಲ್ಲರ್ದು ರೋಡಿರೇಟರ್ ಇದ್ದಂಗೆ ಇದೆ ಅಲ್ವಾ? ಇಂಜಿನ್ ನೋಡಿದ್ರ ಏನಿದು, ಏನೋ ಮಿಷಿನ್ ಇದು. ನಿಮಗೆ ನನ್ನ ಗೊತ್ತಿದ್ದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗಂತೂ ಗೊತ್ತಿಲ್ಲ. ಇದೇನೋ ಹ್ಯಾಂಡ್ಲ್ ಕೊಟ್ಟವನೆ, ಬ್ರೇಕ್ ಕೊಟ್ಟವನೆ.
अरे कम नहीं पड़ेगा, जो ये सीट हम सिलाई करके रखेंगे ना, बिछाएगा ना, फिर बाद में पेड़ की तरफ सीट हम सिलाई करके रख देता हूँ, ठीक है। तो बनाना तो टोप में इसको टोप टोप करके लेके ऊपर से लाना, नीचे कम पड़ेगा ना, दूसरा सीट इधर से मारेगा, ठीक है।
बना के इधर रखो।
बना के इधर लपेट के इधर रखो वहाँ पे। टोटल 12 मीटर हो गया, हो जाएगा। खोलो इसको, जल्दी खोल के जाएगा।
ಈಗ ಇಲ್ಲಿ ನಮ್ಗೆ ಎರ್ತ್ರಾಮನ್ ಕೆಲಸ ಇದೆ.
ಹಾಂ, ಏನು ಹೇಳಿ?
ಎರ್ತ್ರಾಮರು.
ಕಾಂಪ್ಯಾಕ್ಟರಾ?
ಹಾಂ, ಕಾಂಪ್ಲೆಕ್ಸ್.
ಇಲ್ಲ.
ಇವ್ ನಾವು ಇವನು ಪುರುಷೋತ್ತಮ ಬಂದರೆ ಕಳಿಸ್ಬಿಡೋಣ.
ಹಾಂ.
ಯಾವೂರಣ್ಣ ನಿಮ್ದು?
ನಮ್ಮದು ಆಂಧ್ರ, ಇರೋದು ಕಾಲಕ್ನಲ್ಲಿ.
ಆಂಧ್ರ ಕಾಳಕ್ನಲ್ಲಿ.
ಹ್ಞೂ,
ಹಾಂ ಹಾಂ
ಭೀಮೇಶನ್ ಲೇಔಟ್.
ಹಾಂ ಹಾಂ. ಇದೇನು ಮಳೆ ನೀರು ತುಂಬಿಸ್ತಾರಾ ಇಲ್ಲಾಂದ್ರೆ
ಹೊರಗಡೆ ನೀರು ತುಂಬಿಸೋದು, ಬೋರ್ವೆಲ್ ನೀರೇ.
ಬೋರ್ವೆಲ್ ನೀರು ತುಂಬಿಸೋದಾ? ಹಾಂ ಹಾಂ.
ಇರೋರು ಹೆಂಗೆ ಹೆಂಗೆ ಖರ್ಚು ಮಾಡ್ತಾರೆ
किस्मत सही है। मैं बोला साला कम पड़ जाएगा। 12
ಅಣ್ಣ, ಇದು ಮಾಡೋದ್ರಿಂದ ಅವ್ರಿಗೇನು ಯೂಸು?
4 मीटर का पूरा लग जाएगा।
ಅವರು. ಎಲ್ಲ ಇದೆಲ್ಲ ಫಾರ್ಮ್ ಹೌಸ್ಗಳು ಮಾಡ್ತಾರೆ, ಕ್ಲಬ್ ಹೌಸ್, ಫಾರ್ಮ್ ಹೌಸ್ಗಳು.
ಹಾಂ ಹಾಂ ಸರಿ.
ಫಾರಿನವ್ರು ಬರೋದು, ಸುತ್ತಾಡ್ಕೊಂಡು ಹೋಗೋದು.
ಹಾಂ ಹಾಂ
ಇದೆಲ್ಲ ಗಿಡ ಹಾಕ್ತಾರೆ, ನೀರು ಫುಲ್ ನೀರು ತುಂಬಿಬಿಟ್ಟು ನೀರೆಲ್ಲ ಗಿಡ ಬರುತ್ತೆ.
ಹಾಂ ಹಾಂ. ತವರೆ ಹೂನಾ?
ಅದು ಹೂವು ಥರ ಬರುತ್ತೆ, ಅದನ್ನು ಅದು ಹಾಕ್ಬಿಡ್ತಾರೆ ಎಲ್ಲ.
ಹಾಂ ಹಾಂ ಸರಿ. ಹಾಂ ಹಾಂ. ಹೌದಾ? ಏನೋ ದುಡ್ಡಿರೋನ್ಕೇನೋ ಯೋಚನೆ.
ಇರೋರು ಏನೇನೋ ಮಾಡ್ತಾರೆ,
ಇದೇನು ಪಬ್ಲಿಕ್ಗ ಇಲ್ಲಾಂದರೆ ಅವರು ಓನ್ಗೆ ಮಾತ್ರನಾ?
ಅವ್ರು ಓನ್ ಮಾಡ್ಕೊತಾ ಇರೋದು.
ಓನ್ಗೆ ಮಾಡ್ಕೊಂತಾರದ?
ಹ್ಞೂ.
ಓನ್ಗೆ ಮಾಡ್ಕೊಳಕ್ಕೆ ಇಷ್ಟು ಖರ್ಚಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಏನಂದರೆ ಇದು ಓನ್ ಯೂಸ್ಗಂತೆ ಆಲ್ಮೋಸ್ಟು. ಪ್ರೈವೇಟ್ಗೂ ಅಂದರೆ ಪಬ್ಲಿಕ್ಗೆ ಅಲೋ ಇಲ್ಲ. ಅಂದರೆ ಈ ಒಂದು ಜಮೀನವ್ರು ಏನಿದ್ದಾರೆ ಅವ್ರಿಗೆ ಮಾತ್ರ ಅಂತೆ ಸೀಮಿತ. ಅಂದರೆ ಇದೇನೋ ಫಾರ್ಮ್ ಹೌಸ್ ಥರ ಮಾಡಿ ಇದರಲ್ಲಿ ಗಿಡ ಹಾಳು ಮುಳು ಬೆಳೆಸಿ ಇದರಲ್ಲಿ ನೀರು ತುಂಬಿಸಿ ಸ್ವಿಮ್ಮಿಂಗು ಮತ್ತು ಬೋಟ್ ಫಿಶಿಂಗು ಹಾಳು ಮುಳು ಏನೇನೋ ಮಾಡ್ತಾರಂತೆ. ಅಂದರೆ ಇರೋನ್ಗೆ ದುಡ್ಡು ಇರೋನ್ಗೆ ಒಂದು ಯೋಚನೆ, ದುಡ್ಡು ಇಲ್ದಿರೋನ್ಗೆ ಒಂದು ಯೋಚನೆ. ದುಡ್ಡು ಇಲ್ದಿದ್ದವನು ಹೇಗಪ್ಪ ಸಂಪಾದನೆ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ದುಡ್ಡಿರೋನು ಹೇಗಪ್ಪ ಖರ್ಚು ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಅಂದರೆ ಇವೆಲ್ಲ ಏನಕ್ಕೆ ಸುಮ್ಮನೆ ಅಲ್ವಾ? ನಮ್ಮಂಥವ್ರು ಯೋಚನೆ ಮಾಡಿದ್ರೆ ಇವೆಲ್ಲ ಏನಕ್ಕಪ್ಪ ಅಂತ ಅನಿಸುತ್ತೆ. ಆದರೆ ದುಡ್ಡಿರೋನು ಏನೋ ಒಂದು ಮಾಡಿ ಎಂಜಾಯ್ ಮಾಡಬೇಕು, ಶೋಕಿ ಮಾಡಬೇಕು. ಅದಕ್ಕೋಸ್ಕರ ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡು ಎತ್ಕೊಂಬಂದು ಈ ರೀತಿಯಾಗಿ ಸುರಿತಾ ಇದ್ದಾರೆ. ಓಕೆ, ಅವ್ರ ದುಡ್ಡು ಅವ್ರ ಮಜಾ ಅಲ್ವಾ? ಏನು ಮಾಡೋದು, ಅವ್ರ ತಾತನವರು ಅವ್ರ ಅಪ್ಪನವರು ಬೇಕಾದಷ್ಟು ಮಾಡಿ ಮಡಗಿರ್ತಾರೆ. ಅದಕ್ಕೆ ಇವರು ಸಿಕ್ಕಾಪಟ್ಟೆ ದುಡ್ಡುಗಳನ್ನ ಖರ್ಚು ಮಾಡಿ ಎಂಜಾಯ್ ಮಾಡ್ತಾಯಿದ್ದಾರೆ. ಆ ಥರ ನಮಗೂ ಅಂಥವ್ರ ಹೊಟ್ಟೆನಲ್ಲಿ ನಾವು ಹುಟ್ಟಿದ್ರೆ ಹೆಂಗಿರ್ತಾ ಇತ್ತು ಅಲ್ವಾ? ನಾವು ಹುಟ್ಟಿದ್ದೀವಿ ಏನಕ್ಕೆ ನೋಡಿ, ಹುಟ್ಟಿದ್ರೆ ಇಂಥವ್ರ ಮನೆಗೆ ಹುಟ್ಟಬೇಕು ಅಲ್ವಾ, ಎಂಜಾಯ್ ಮಾಡೋದಕ್ಕೆ. ಹಾಂ, ನಾವು ಹುಟ್ಟಿದ್ದೀವಿ ಏನಕ್ಕ? ಇಟ್ಕಿದ್ರೆ ಬಟ್ಕಿಲ್ಲ, ಬಟ್ಕಿದ್ರೆ ಇಟ್ಕಿಲ್ಲ, ಅಂಥವ್ರ ಮನೆಗೆ ಹುಟ್ಟಿದ್ದೀವಿ ನಾವು. ಏನು ಮಾಡೋಕ್ಕಾಗಲ್ಲ. ಯೋಗಿ ಬಂದು ಜೋಗಿ ಬಂದಿದ್ದು ಜೋಗಿಗೆ, ಯೋಗಿ ಬಂದಿದ್ದು ಯೋಗಿಗೆ ಅಲ್ವಾ? ಓಕೆ, ಒಂದು ಕಾಮಿಡಿಗೆ ಹೇಳ್ದೆ ಅಷ್ಟೇ ನಾನು. ಏನಂದರೆ ನಮಗೂ ದೇವ್ರು ಕೊಟ್ಟಿದ್ದಾನೆ, ಇರೋ ಸಾಕು ನಮಗೆ, ಆರಾಮಾಗಿ ದುಡಿತೀವಿ, ಆರಾಮಾಗಿ ತಿಂತೀವಿ, ನಾವು ಕೂಡ ಒಂಥರ ರಾಯಲ್ ಥರನೇ ಇರ್ತೀವಿ. ಓಕೆ, ಇರೋದ್ರಲ್ಲಿ ಸಂತೋಷ ಪಡಬೇಕು ಅಲ್ವಾ? ಓಕೆ, ನೋಡಿದ್ರಲ್ಲ, ಸುಮ್ಮನೆ ಕೆಲಸ ಇಲ್ದಿದ್ದಕ್ಕೆ ನಾನು ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಸಿಕ್ಕಾಪಟ್ಟೆ ಮೊದಲೆಲ್ಲ ಬಂದಿಲ್ಲ, ಹಸುಗಳೆಲ್ಲ ಮೇಯಿಸ್ತಾ ಇದ್ರಿ. ಆದರೆ ಇವಾಗ ಯಾವ ಒಂದು ಹುಲ್ಕಡ್ಡಿನೂ ಇಲ್ದಿರ ಮಾಡ್ತಾ ಇದ್ದಾರೆ.
ಇದನ್ನು ಈ ಒಂದು ಜಾಗನ ಈ ಥರ ಒಂದು ಮಾಡ್ತಾ ಇದ್ದಾರೆ. ಓಕೆ, ಅವರ ಒಂದು ಜಮೀನು, ಅವರ ಒಂದು ದುಡ್ಡು, ಅವರ ಒಂದು ಮಜಾ, ನಮ್ಗೆ ಯಾಕೆ? ನಾವು ಅವಾಗ ಅವಾಗ ಬಂದು ಈ ಥರ ನೋಡ್ಕೊಂಡು ಹೋಗ್ತಾ ಇರೋಣ ಅಲ್ವಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ. ನಾಳೆ ಹೊಸ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ಮುಂದೆ ಬರ್ತೀನಿ. ಅಲ್ಲಿ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಇದು ಮುಂದೆ ಮುಂದಕ್ಕೆ ಇನ್ನು ಏನೇನಾಗುತ್ತೋ, ಏನೇನು ಮಾಡ್ತಾರೋ ಪ್ರತಿಯೊಂದು ಡೀಟೇಲ್ಸ್ ನಿಮ್ಮ ಜೊತೆಗೂ ನಾನು ಕೂಡ ಅವಾಗ ಬರ್ತಾ ಇರ್ತೀನಿ, ನಿಮ್ಮನ್ನು ಕೂಡ ಕರ್ಕೊ ಬರ್ತಾ ಇರ್ತೀನಿ. ನೋಡ್ತಾ ಇರಿ, ಎಂಜಾಯ್ ಮಾಡಿ. ಅದನ್ನೆಲ್ಲ ಮಿಸ್ ಮಾಡ್ತೀರ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋದಾಗೂ ಕೂಡ ಫಸ್ಟ್ ನಿಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಇನ್ನು ನೆಕ್ಸ್ಟ್ ನಮ್ಮ ತೋಟ ಕಡೆ ಹೋಗೋಣ ಅಷ್ಟೇ. ಇಲ್ಲಿ ಮುಗೀತು ನಮ್ಮ ಕೆಲಸ.